ಎಲ್ರಿಗೂ ನಮಸ್ಕಾರ, welcome to my channel. Hi Bangari, coffee ಆಯ್ತಾ? ಇರೋದೇನವ ಏನ್ ಬೆಳ್ಸಿಯಾ? ಬಾಯ್. ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತೆರಡು ದಿನದ ವ್ಲಾಗನ್ನು ಇದೊಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಪ್ಪ ಕೂಡ ಬಂದಿದ್ದರು. ಅಂದರೆ ಬರ್ತಾರೆ ಅಂತ ಗೊತ್ತಿತ್ತು, ಆದರೆ ಇವತ್ತೇ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಇವತ್ತಿನ ವ್ಲಾಗಲ್ಲಿ ಅಪ್ಪ ಕೂಡ ಬಂದಿದ್ದಾರೆ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಅಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಂತಂದರೆ, ನನ್ನ ವೀಡಿಯೋ ಇಷ್ಟ ಆಗ್ತಾ ಇದ್ದು, ನನ್ನ ಕಂಟೆಂಟ್ ಇಷ್ಟ ಆಗಿದ್ದು, ನೀವು ಆ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಆದರೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನನ್ನ ಕಂಟೆಂಟ್ ಇಷ್ಟ ಆಗಿಲ್ಲ, ನನ್ನ ವೀಡಿಯೋಸ್ ಇಷ್ಟ ಆಗಿಲ್ಲ ಅಂದರೆ ಬೇಡ. ಇಷ್ಟ ಆಗಿದ್ದು ನೋಡ್ತಾ ಇದ್ದೀರಾ, ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ, ಡೈಲಿ ವ್ಲಾಗ್ಸನ್ನು ನೋಡ್ತೀರಾ ಅಂತ ಅಂದರೆ, ಇಷ್ಟ ಇದ್ದರೆ, ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನೆಕ್ಸ್ಟು ವ್ಲಾಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಅಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಲಡ್ಡು ಎದ್ದ ತಕ್ಷಣ ಅವಳಿಗೆ ಏನು ನೆನಪಾಯ್ತು ಅಂತ ಗೊತ್ತಿಲ್ಲ, ಆಚೆ ಓಡ್ ಬಂದ್ಲು. ನೋಡ್ಬೋದು, ಅವಳಿಗೆ ಏನು ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದ ಮೇಲೇನೋ ವೇಲಿದೆ, ಅದನ್ನು ತೊಗೊಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಸ್ನಾನಕ್ಕೆ ಹೊರಟಿದ್ದೀನಿ ಅಂತ ಅಂತಾಳೆ. ಅಂದರೆ ಎದ್ದ ತಕ್ಷಣ ಓಡ್ ಬರ್ತಾ ಇದ್ದಾಳೆ. ಅವಳಿಗೆ ಏನು ಮಾಡ್ತಾ ಇದ್ದೀನಿ ಏನೂ ಗೊತ್ತಾಗ್ತಾ ಇಲ್ಲ, ತಲೆ ಕೆರ್ಕೊಳ್ತಾ ಇದ್ದಾಳೆ. ಒಂದೆರಡು ನಿಮಿಷ ಆದಮೇಲೆ ಏನು ಮಾಡ್ತಾ ಇದೀಯಾ ಲಡ್ಡು ಅಂತಂದರೆ, ಅಮ್ಮ ನಾನು ಈಗ ಎದ್ದೆ ಅಮ್ಮ ಅಂತ ಸರಿ ಹೋದ್ಲು. ಹಾಯ್ ಬಂಗಾರಿ, ಕಾಫಿ ಆಯ್ತಾ? ಹಾಲು ಕುಡ್ದಾ? ಸ್ನಾನ ಆಯ್ತಾ? ತಲೆ ನೆಂದೈತೆ, ಇನ್ನು ಒಣಗಿಸ್ಕೊಂಡಿಲ್ಲ. ಹಾಂ ಬಂಗಾರಿ, ಬಂಗಾರಿ, ನೀನು ಸ್ಕೂಲಿಗೆ ಹೋಗಲ್ಲ ನೀನು? ಯಾಕೆ? ಏನಮ್ಮ? ಹಾಂ, ಸ್ಕೂಲು ಲೇಟಾ? ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ, ಲಡ್ಡುನ ಈ ವರ್ಷ ಸ್ಕೂಲಿಗೆ ಹಾಕಲ್ವಾ ಅಂತ. ಈ ವರ್ಷ ಹಾಕಲ್ಲ, ಮುಂದಿನ ವರ್ಷದಿಂದ ಹಾಕೋದು. ಈ ವರ್ಷ ಒಂದು ವರ್ಷ ಫ್ರೀಯಾಗಿರಲಿ ಅಲ್ವಾ ಬಂಗಾರಿ? ಈ ವರ್ಷ ಹೋಗ್ತೀಯಾ? ಹಾಂ, ಏನು ನೋಡ್ತಿದ್ಯಾ?
ಇವತ್ತು ದಾಳಿಂಬೆ ತೋಟದಲ್ಲಿ ಸ್ವಲ್ಪ ಕಳೆ ಎಲ್ಲ ತೆಗೆಯೋದಿತ್ತು, ಹಾಗಾಗಿ ಕೆಲಸದವ್ರು ಬಂದಿದ್ದರು. ಅವರಿಗೋಸ್ಕರ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಅವರಿಗೆ ನಮಗೆ ಎಲ್ಲ ಸೇರಿನೇ. ಅವರು 10 ಜನ ಬಂದಿದ್ದಾರೆ, ನಾವಿಬ್ಬರು 12 ಜನಕ್ಕೆ ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಈ ಕಡೆ ರೈಸ್ ಇಟ್ಕೊಂಡಿದ್ದೀನಿ, ಈ ಕಡೆ ನಾನಿಲ್ಲಿ ಚಿತ್ರಾನ್ನದ ಒಗ್ಗರಣೆ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಅಂದರೆ ಸ್ಪೆಷಲ್ ಏನಿಲ್ಲ, ಮಾಮೂಲಿ ಮಾಡ್ತಾ ಇರೋದು. ಫಸ್ಟು ಬಾಣಲೆಗೆ ಎಣ್ಣೆ ಹಾಕಿ ಕಡಲೆ ಬೀಜನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಕಡಲೆಬೇಳೆ ಹಾಕಿ ಫ್ರೈ ಮಾಡ್ತೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕಿ ಕುಟಾಣಿಲಿ ಚೆನ್ನಾಗಿ ಕುಟ್ಕೊಳ್ತೀನಿ. ಮಿಕ್ಸಿಗೆ ಹಾಕಿದರೆ ಅದೊಂಥರ ಟೇಸ್ಟ್ ಇರುತ್ತೆ. ನಾನು ಮಿಕ್ಸಿಗೆ ಹಾಕ್ತಾಯಿಲ್ಲ, ಮಿಕ್ಸಿಗೆ ಹಾಕಿದರೆ ಪೂರ್ತಿ ನೈಸಾಗುತ್ತೆ ಅಂತ. ಇವಾಗ ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಫ್ರೈ ಆಗಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಕರಿಬೇವಿನ ಸೊಪ್ಪು, ಹಾಗೆ ಜಜ್ಜಿಟ್ಕೊಂಡಿರುವಂತಹ ಮಸಾಲೆ ಎಲ್ಲ ಹಾಕೋದು. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಇಷ್ಟನ್ನೆಲ್ಲ ಜಜ್ಜಿಬಿಟ್ಟು ಹಾಕಿದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಒಂಥರ ಮಸಾಲ ರೈಸ್ ಥರ, ಮಸಾಲ ಚಿತ್ರಾನ್ನ ಥರ ಚೆನ್ನಾಗಿರುತ್ತೆ ಅಂತ. ಹಾಗೆ ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇರೋದಲ್ವ, ಈರುಳ್ಳಿನೂ ಕೂಡ ಜಾಸ್ತಿ ಹಾಕಿದ್ದೀನಿ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಉಪ್ಪನ್ನು ಬೇಗ ಹಾಕಿದರೆ ಬೇಗ ಫ್ರೈ ಆಗುತ್ತೆ ಅಂತ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಾದಮೇಲೆ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ, ಹಾಗೆ ಹಸಿ ಕಾಯಿ ತುರಿ, ಹಾಗೆ ಎರಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎರಳಿಕಾಯಿಂದ ರಸ ಹಾಕ್ತಾಯಿದ್ದೀನಿ. ಬೀಜ ಏನೂ ಹಾಕ್ಬಾರ್ದು, ಹಾಕಿದರೆ ತಿನ್ನುವಾಗ ಸಿಕ್ಕಿದರೆ ಕಹಿ ಆಗುತ್ತೆ. ಹಾಗಾಗಿ ಬೀಜ ಎಲ್ಲ ಸಪ್ರೇಟಾಗಿ ತೆಗೆದು ಸೋಸಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡಿಕೊಂಡೆ. ಚಿತ್ರಾನ್ನ ರೆಡಿ ಆಯಿತು, ರೈಸ್ ಕೂಡ ಆಯಿತು. ಅದನ್ನು ಆರೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಬಿಸಿದನ್ನೇ ಮಿಕ್ಸ್ ಮಾಡಿದರೆ ಮೆತ್ತಗಾಗುತ್ತೆ ಅಂತ. ಆ ತಣ್ಣಗಾದ್ಮೇಲೆ ಗೊಜ್ಜಾಕಿ ಮಿಕ್ಸ್ ಮಾಡೋದು. ತಿಂಡಿ ಎಲ್ಲ ಮಾಡಿಕೊಂಡು ತೋಟಕ್ಕೆ ತಿಂಡಿ ತೊಗೊಂಡು ಬಂದಿದ್ವಿ. ಹಾಗೆ ಈ ಸೈಡು ದಾಳಿಂಬೆ ಸೋಸಿ ಸ್ವಲ್ಪ ಶಾರ್ಟೇಜ್ ಆಗಿ ಲೇಟಾಗಿ ಮತ್ತೆ ಆರ್ಡ್ರ್ ಮಾಡಿ ನಾವು ಬಂದು ನಾವು ಹಾಕೋ ಅಷ್ಟರಲ್ಲಿ ಲೇಟಾಗಿತ್ತು. ಹಾಗಾಗಿ ಕೆಳಗಡೆ ಒಂದು 4 ಸಾಲು ಅನಿಸುತ್ತೆ. ಆ ಗಿಡ ಇನ್ನೂ ಸ್ವಲ್ಪ ಚಿಕ್ಕದು, ಅಂದರೆ ಮೇಲ್ಗಡೆ ಇರುವಂತಹ ಗಿಡಕ್ಕಿಂತ ಇದು ಇನ್ನೂ ಚಿಕ್ಕದಾಗಿದೆ. ಫಸಲು ಕೂಡ ಕಡಿಮೆ ಇದೆ, ಇನ್ನು ಗಿಡ ದೊಡ್ಡದಾಗಿಲ್ಲ, ಲೇಟಾಗಿ ಹಾಕಿರೋದಲ್ವ, ಹಾಗಾಗಿ. ಮತ್ತು ಮಧ್ಯಾಹ್ನಕ್ಕೆ ಬಂದು ಇವಾಗ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ತರಕಾರಿ ಹಾಕಿ ಸಾಂಬಾರು ಮಾಡಿದೆ. ಮಾಮೂಲಿ ಯಾವ ಥರ ಸಾಂಬಾರು ಮಾಡ್ತೀನಿ ಅದೇ ಥರ ಮಾಡಿರೋದು, ಹಾಗಾಗಿ ರೆಸಿಪಿ ಯಾವುದನ್ನು ಶೇರ್ ಮಾಡಿಲ್ಲ. ಸಾಂಬಾರು ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡಿದೆ. ಹಾಗೆ ಈ ಕಡೆ ರೈಸ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ, ಅದನ್ನು ಕೂಡ ರೆಡಿ ಆದಮೇಲೆ ಊಟ ಎಲ್ಲ ತೊಗೊಂಡು ಮತ್ತೆ ತೋಟಕ್ಕೆ ಹೋಗೋದು. ಅವರು ಸಂಜೆವರೆಗೂ ಕೂಡ ಇರ್ತಾರೆ, ಅವ್ರ ಜೊತೆ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡೋದು. ಸಂಜೆ ಆಯಿತು, ಮತ್ತೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅವ್ರ ಮಾತು ಕೇಳೋದೇ ಒಂಥರ ಚೆಂದ ಅಂತ ಅನ್ನಿಸ್ತಾ ಇತ್ತು, ಚೆಂದ ಮಾತಾಡ್ತಾಯಿದ್ರು. ಹಾಗೆ ಅದರಲ್ಲಿ ಒಬ್ಬರು ನನ್ನ ವೀವರ್ ಕೂಡ ಇದ್ರಂತೆ. ಅವ್ರು ಹೇಳೋದು ಕೇಳಿ ನಂಗೆ ತುಂಬ ಖುಷಿ ಆಯಿತು. ಆದರೆ ಅದನ್ನು ಹೇಗೆ ರಿಯಾಕ್ಟ್ ಮಾಡಬೇಕು, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಅವರು ಸಡನ್ನಾಗಿ ಹೇಳಿದ ತಕ್ಷಣ ಒಂಥರ ಖುಷಿ ಆಯಿತು. ಹಾಗೆ ಅವ್ರು ನನ್ನ ವೀಡಿಯೋಸ್ ನೋಡ್ತೀನಿ ಅಂತ ಹೇಳಿದಾಗ ಖುಷಿ ಆಯಿತು, thank you. ಆದರೆ ಅವರು ಹೇಳಿದ ತಕ್ಷಣ ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು, ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ.
ಅವ್ರು ಮುಂಚೆಯಿಂದನೂ ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ರಂತೆ, ಅದ್ರ ಬಗ್ಗೆ ಹೇಳಿದರು. ಕೇಳಿದಾಗ ಖುಷಿ ಆಯಿತು. ಇವತ್ತಿನ ದಿನ ಈ ರೀತಿಯಾಗಿತ್ತು. ಜಾಸ್ತಿ ವೀಡಿಯೋಸ್ ಏನೂ ಮಾಡೋದಕ್ಕಾಗಲಿಲ್ಲ. ಹಾಗೆ ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಅವ್ರು ಹೇಗೆ ಅಂತಂದರೆ 8-10 ಜನ ಇರ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಕಾಮಿಡಿ ಮಾಡ್ತಾ ಇರ್ತಾರೆ. ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಯಾವ ಫೋನು ಬೇಡ, ಏನೂ ಬೇಡ ಟೈಮ್ ಪಾಸ್ ಮಾಡೋದಕ್ಕೆ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಹಾಗೆ ಅವತ್ತು ಕೆಲಸ ಪೂರ್ತಿಯಾಗಿ ಮುಗಿಲಿಲ್ಲ. ಹಾಗಾಗಿ ಅವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಇವತ್ತು ಕೂಡ ಕೆಲಸಕ್ಕೆ ಬರ್ತಾರೆ. ಇವತ್ತು 8 ಜನ ಬರ್ತಾರೆ. ಹಾಗಾಗಿ ಇವತ್ತು ತಿಂಡಿ, ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಮಾಡಾಯಿತು. ತಿಂಡಿ ತೊಗೊಂಡು ಈಗ ತೋಟಕ್ಕೆ ಹೋಗಬೇಕು. ಹಾಗೆ ಅವ್ರು ಇವತ್ತು ಮಧ್ಯಾಹ್ನಕ್ಕೇ ಮನೆಗೆ ಹೋಗ್ತಾರೆ. ಅಂದರೆ 2 ಗಂಟೆ ತನಕ ಇರ್ತಾರೆ, 2 ಗಂಟೆಗೆ ಹೋಗ್ತಾರೆ. ಹಾಗೆ ಇವತ್ತು ಅಪ್ಪ ಬಂದಿದ್ದರು. ನಿನ್ನೆ ಕೇಳಿದಾಗ ಸ್ವಲ್ಪ ಕೆಲಸ ಇದೆ, ಬರೋದಿಲ್ಲ, ಇನ್ನೊಂದು 2 ದಿನದಲ್ಲಿ ಬರ್ತೀನಿ ಅಂತ ಹೇಳಿದರು. ಅಪ್ಪ ಬರ್ತಾರೆ ಅಂತ ಗೊತ್ತಿತ್ತು, ಆದರೆ ಇವತ್ತೇ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಸಡನ್ನಾಗಿ ನೋಡಿದಾಗ ಖುಷಿ ಆಯಿತು. ಹಾಗೆ ಲಡ್ಡು ಅಂತೂ ಕಂಟಿನ್ಯೂಯಸ್ ಆಗಿ ಮಾತಾಡ್ತಾನೆ ಇದ್ದಾಳೆ. ಅದರಲ್ಲಿ ನಮ್ಮ ಅಪ್ಪನಿಗೆ ಎಷ್ಟೋ ಮಾತು ಅವಳು ಅರ್ಥನೇ ಆಗ್ತಿಲ್ಲ, ಅಷ್ಟು ಫಾಸ್ಟಾಗಿ ಮಾತಾಡ್ತಾ ಇದ್ಲು. ಅಂದರೆ ನಾವು ಪ್ರತಿದಿನ ಅವಳ ಮಾತು ಕೇಳಿ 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 ನಮಗೆ ಅಭ್ಯಾಸ ಆಗಿದೆ. ಚೆನ್ನಾಗಿ ಮಾತಾಡ್ತಾಳೆ, ಸ್ವಲ್ಪನೂ ಬೇಜಾರಾಗೋದಿಲ್ಲ. ಆದರೆ ಅವಳು ಎಷ್ಟೋ ಮಾತು ಅಪ್ಪನಿಗೆ ಅರ್ಥನೇ ಆಗ್ತಿರ್ಲಿಲ್ಲ, ಕಂಟಿನ್ಯೂಯಸ್ ಆಗಿ ಮಾತಾಡ್ತಾನೆ.
ಇರೋದೇನವ ಏನು ಬೆಳೆಸಿಯಾ?
ಇವೆಲ್ಲ ಆಡ ಬಿಸಿ
ಏನು ಕಾಣಿಸ್ತಿಲ್ಲ, ಖಾಲಿ ಹೊಲ
ಹಿಂಗೆ ಇವೆಲ್ಲ ಬಿಸಿ ಆನೆ.
ಅದು, ಖಾಲಿ ಹೊಲ ಅದು,
ಇಲ್ಲಿ
ಹುಲ್ಲದು.
ಹುಲ್ಲಲ್ಲ.
ಮತ್ತೆ
ಅದೇನ್ ಗೊತ್ತಾ? ಶುಂಠಿ.
ಶುಂಠಿ.
ಹಾ? ಶುಂಠಿ ಕೂಡ, ಆ ಶುಂಠಿ ಬಿಸಿ, ಆ ಶುಂಠಿ ಕೂಡ.
ಹಾಗೆ ಅವ್ರ ತಾತಗಂತೂ, ತಾತ ಅದು ನನ್ನ ಹೊಲ ತಾತ, ನಾನು ಅದಕ್ಕೆ ಶುಂಠಿ ಹಾಕಿದ್ದೀನಿ, ಅದನ್ನು ಮಾಡಿದ್ದೀನಿ, ಎಲ್ಲದನ್ನು ತೋರಿಸ್ತಾ ಇದ್ಲು. ಮನೆ ತುಂಬ ಕರ್ಕೊಂಡು ಬಂದು, ಅಪ್ಪ ಫಸ್ಟ್ ಟೈಮ್ ಅನ್ನಲ್ಲ ಮನೆಗೆ ಬಂದಿರೋದು, ಫಸ್ಟಿಂದನೂ ಬರ್ತಾರೆ. ಆದ್ರೂ ಪ್ರತಿ ಸಲ ಕರ್ಕೊಂಡು ಬಂದಾಗ್ಲೂ ನಾನು ಇಲ್ಲಿ ಮಲ್ಕೊಳ್ತೀನಿ ತಾತ, ನಾನು ಇಲ್ಲಿ ಆಟ ಆಡ್ತೀನಿ, ನನ್ನ ಬ್ಯಾಗ್ ಇಲ್ಲಿದೆ, ನಾನು ಹೋಮ್ವರ್ಕ್ ಇಲ್ಲಿ ಬರ್ಕೊಳ್ತೀನಿ, ನಾನು ಇಲ್ಲಿ TV ನೋಡ್ತೀನಿ, ಇಲ್ಲಿ ಡ್ಯಾನ್ಸ್ ಮಾಡ್ತೀನಿ, ಅದನ್ನೇ ಹೇಳ್ತಾನೆ ಇದ್ಲು. ಹಾಗೆ ಇವತ್ತು ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ರೆಸಿಪಿ ಯಾವುದನ್ನು ಪೂರ್ತಿಯಾಗಿ ಹೇಳ್ತಾ ಇಲ್ಲ, ಯಾಕೆಂತಂದರೆ ಒಂದು 4-5 ದಿನದ ಹಿಂದೆಯೇ ಅದ್ರ ಪೂರ್ತಿ ರೆಸಿಪಿನ ಹಾಕಿದ್ದೀನಿ, ಯಾವ ರೀತಿಯಾಗಿ ಕಾಯಿ ಹೋಳಿಗೆ ಮಾಡ್ತೀನಿ ಅಂತ. ಅದೇ ಥರ ಇವತ್ತು ಕೂಡ ಮಾಡ್ತಾ ಇರೋದು. ಹಾಗಾಗಿ ರೆಸಿಪಿ ಹೇಳ್ತಾ ಇಲ್ಲ. ಇಂಟ್ರೆಸ್ಟ್ ಇದ್ದರೆ ಅಥವಾ ಈ ಥರ ನೀವು ಟ್ರೈ ಮಾಡಬೇಕು ಅಂತ ಇದ್ದರೆ ರೆಸಿಪಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಕಾಯಿ ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅವತ್ತು ಮಾಡಿದಾಗ್ಲೇ ಅಂದ್ಕೊಂಡಿದ್ದೆ ಅಪ್ಪ ಬಂದಾಗ ಮಾಡಬೇಕು ಅಂತ. ಯಾವಾಗ್ಲೂ ನಾವು ಊರಿಗೆ ಹೋದಾಗ ಅಮ್ಮ ಒಬ್ಬಟ್ಟು ಮಾಡ್ಕೊಟ್ಟು ಕಳಿಸ್ತಾರೆ. ಈ ಸಲ ಚೇಂಜ್ ಇರಲಿ ಅಂತ ನಾನು ಅಮ್ಮನಿಗೆ ಮಾಡ್ಕೊಟ್ಟು ಕಳಿಸ್ತಾ ಇದ್ದೀನಿ. ಪ್ರತಿ ಸಲ ಅಮ್ಮ ಏನಾದ್ರೂ ಮಾಡಿ ಕೊಟ್ಟು ಕಳಿಸ್ತಾರೆ. ಅಪ್ಪ ಬಂದಾಗಲೇ ಲೇಟ್ ಆಗಿತ್ತು, ಮತ್ತು ಸಂಜೆ ಹೊರಡಬೇಕು ಅಂತ ಹೊರಟರು. ಎಷ್ಟೇ ಇರ್ರಿ ಇವತ್ತೊಂದಿನ, ನಾಳೆ ಹೋಗ್ರಂತೆ ಅಂತ ಹೇಳಿದ್ರು ಕೇಳಲೇ ಇಲ್ಲ. ಅಪ್ಪನಿಗೆ ಅದೊಂದು ಅಭ್ಯಾಸ, ಬೆಳಗ್ಗೆ ಬರಬೇಕು ಮತ್ತು ಸಂಜೆ ಹೋಗಬೇಕು, ಅವರೆಲ್ಲೂ ಅಷ್ಟು ಉಳ್ಕೊಳ್ಳೋದೇ ಇಲ್ಲ. ಹಾಗೆ ಇಲ್ಲಿ ಬ್ಯಾಗಲ್ಲಿ ನೋಡ್ತಾ ಇರ್ಬೋದು, ಅದೆಲ್ಲದೂ ಕೂಡ ಅಮ್ಮನ ಮನೆ ಪಾತ್ರೆ. ಆ ಕಡೆಯಿಂದ ಬರಬೇಕಾದ್ರೆ ಸಾಂಬಾರು ಅಥವಾ ದೋಸೆ ಹಿಟ್ಟು, ಕಡ್ಬಿನ ಹಿಟ್ಟು, ಈ ಥರ ಪಲ್ಯ ಏನಾದ್ರೂ ಹಾಕಿ ಕೊಟ್ಟು ಕಳಿಸ್ತಾರೆ. ಅದು ಬಂದು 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 ನಮ್ಮ ಮನೇಲಿ ಹಾಗೇ ಸ್ಟಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲದನ್ನು ಮತ್ತೆ ನೆನಪಿದ್ದಾಗಲೇ ತೆಗೆದಿಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಬೆಣ್ಣೆ ಕೊಟ್ಟು ಕಳಿಸ್ತಾರೆ, ಹಾಗಾಗಿ ಬಾಕ್ಸ್ ಎಲ್ಲ ಇಲ್ಲೇ ಇರುತ್ತೆ. ಸ್ವಲ್ಪ ಬೀನ್ಸ್ ತೆಗೆಯೋದಿತ್ತು, ಬೀನ್ಸ್ ಎಲ್ಲ ತೆಗ್ದಾಯಿತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. Thank you.